ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರೇ ಪ್ರಧಾನಿಯ ಮಗ ಮುಖ್ಯಮಂತ್ರಿ ಆಗೋದ್ ಗ್ರೇಟ್ ಅಲ್ಲ ಕನಕಪುರದ ರೈತನ ಮಗ ಉಪ ಮುಖ್ಯಮಂತ್ರಿ ಆಗೋದ್ ಸ್ವಾಮಿ ಅವರೇ ನಿಮ್ಮ ಸಮುದಾಯದ ಹುಡುಗ ಈ ರಾಜ್ಯಕ್ಕೆ ಉಪ ಮುಖ್ಯಮಂತ್ರಿ ಆಗಿದ್ದಾರೆ ಸಹಿಸಿಕೊಳ್ಳೋ ಸೌಜನ್ಯ ಸರ್ ಇವತ್ತು ಬಿಜೆಪಿ ಜೆಡಿಎಸ್ ಕಳ್ಳರೆಲ್ಲ ಸೇರಿ ಕೆಂಗೇರಿಯಿಂದ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ದಾರೆ ಕುಮಾರಸ್ವಾಮಿ ಸಹ ದಯವಿಟ್ಟು ನಮ್ಮ ಡಿ ಕೆ ಸಾಹೇಬ್ರ ಬಗ್ಗೆ ಸರ್ ನಲವತ್ತು ವರ್ಷ ಕಷ್ಟಪಟ್ಟು ಒಬ್ಬ ರೈತನ ಮಗ ಇಷ್ಟು ದೂರ ಬರೋದು ನೀವ್ ಅನ್ಕೊಂಡ ಸುಲಭ ಅಲ್ಲ ಸರ್ ಬಿಜೆಪಿಯವರಿಗೆ ಕುಮಾರಸ್ವಾಮಿ ಅವರೇ ಪ್ರಧಾನಿಯ ಮಗ ಮುಖ್ಯಮಂತ್ರಿ ಆಗೋದು ಗ್ರೇಟ್ ಅಲ್ಲ ಕನಕಪುರದ ರೈತನ ಮಗ ಉಪ ಮುಖ್ಯಮಂತ್ರಿ ಆಗೋದು ಗ್ರೇಟ್ ಒಬಿಸಿ ಸಮುದಾಯದ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ಕುಮಾರಸ್ವಾಮಿ ಅವರೇ ವಿಜೇಂದ್ರ ಅವರೇ ನಿಮ್ ಕೈ ಸಹಿಸಕ್ಕಾಗ್ತಿಲ್ಲ ಕುಮಾರಸ್ವಾಮಿ ಅವರೇ ನಿಮ್ಮ ಸಮುದಾಯದ ಹುಡುಗ ಈ ರಾಜ್ಯಕ್ಕೆ ಉಪ ಇವತ್ತು ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಬಗ್ಗೆ ಇಲ್ಲ ಸಲದ ಆರೋಪಗಳನ್ನ ಮಾಡ್ತಿದ್ದಾರೆ ಬಿಜೆಪಿಯವರು ಅರವತ್ತೇಳು ಸಾವಿರ ಕೋಟಿ ರೈತರ ಖರ್ಚು ಮಾಡಬೇಕಾಗಿರೋ ದುಡ್ಡನ್ನ ಖರ್ಚು ಮಾಡಿಲ್ಲ ಇದು ನಾನ್ ಹೇಳ್ತಿಲ್ಲ ಪಾರ್ಲಿಮೆಂಟರಿ ಕಮಿಟಿ ಆನ್ ಅಗ್ರಿಕಲ್ಚರ್ ಹೇಳ್ತಾ ಇರೋದು ಇವತ್ತು ಲಡಾಖ್ ಚೈನೀಸ್ ಅವರು ಚೈನಾದವ್ರು ಒಳಗ್ ಬಂದ್ರು ನ್ಯಾಷನಲ್ ಸೆಕ್ಯೂರಿಟಿ ಕಾಪಾಡಕ್ಕಾಗ್ತಿಲ್ಲ ಬಾಯಿ ಬ ಬಿಜೆಪಿಯವರು ಜೆಡಿಎಸ್ ಅವರು ಇವತ್ತು ಬಿಜೆಪಿ ಜೆಡಿಎಸ್ ಕಣ್ರೆಲ್ಲ ಸೇರಿ ಕೆಂಗೇರಿಯಿಂದ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ದಾರೆ ಕಣ್ರು ಸ್ಟಾರ್ಟ್ ಮಾಡಿದ್ದಾರೆ ಇವರು ಎಲ್ಲ ಕಳ್ಳರು ಪಾದಯಾತ್ರೆ ಯಾಕೆ ಮಾಡ್ತಿದಾರೆ ಅವ್ರಿಗೂ ಗೊತ್ತಿಲ್ಲ ಕುಮಾರಸ್ವಾಮಿ ಅವರು ಮನೆ ಬೇಜಾರು ಮಾಡ್ಕೊಂಡ್ರು ಇವತ್ತು ಚಾಲನೆ ಕೊಡಕ್ ಬರ್ತಿದ್ದಾರೆ ನನಗೆ ಮಾನ್ಯ ಗೌರವಾನ್ವಿತ ಕುಮಾರಸ್ವಾಮಿ ಸಾಹೇಬ್ರೆ ದಯವಿಟ್ಟು ನಮ್ಮ ಡಿ ಕೆ ಸಾಹೇಬ್ರ ಬಗ್ಗೆ ಸರ್ ನಲವತ್ತು ವರ್ಷ ಕಷ್ಟಪಟ್ಟು ಒಬ್ಬ ರೈತರ ಮಗ ಇಷ್ಟು ದೂರ ಬರೋದು ನೀವು ಅನ್ಕೊಂಡ ಸುಲಭ ಅಲ್ಲ ಸರ್ ನೀವು ಬರೋವಾಗ ನಿಮ್ಮ ತಂದೆ ಒಂದು ರಾಜಮಾರ್ಗ ಹಾಕೊಟ್ಟಿದ್ರು ಆದ್ರೆ ಡಿ ಕೆ ಸಾಹೇಬರಿಗೆ ಆತ ರಾಜಮಾರ್ಗ ಇರಲಿಲ್ಲ ಸಿಬಿಐ ಇಡಿ ಯಾವ ಎದುರಲಿಲ್ಲ ಬಿಜೆಪಿ ಅವರಿಗೆ ಡಿ ಕೆ ಸಾಹೇಬ್ರಿಗೆ ಒಂದು ಇವತ್ತು ಎಷ್ಟೇ ಸ್ಟ್ರಗಲ್ ಆದ್ರೂ ಕರ್ನಾಟಕದಲ್ಲಿ ಪಾರ್ಟಿ ಕಟ್ಟಿ ಇವತ್ತು ಒಬ್ಬ ಸಾಮಾನ್ಯ ಹುಡುಗನು ಏನಾದ್ರೂ ಸಾಧಿಸಬಹುದು ಅನ್ನೋದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಶಿವಕುಮಾರ್ ಸಾಹೇಬ್ರ ನಮ್ಮೆಲ್ರಿಗೂ ನಿದರ್ಶನ ನಾನು ಈ ವೇದಿಕೆಯಲ್ಲಿ ಬಹಳ ದಿನದಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜನತೆಯ ಮನಸ್ಫೂರ್ತಿಯಾಗಿ ಒಂದು ಮಾತು ಕೇಳಬೇಕು ಅಂತಿದ್ದೀನಿ ನಿಮ್ಮ ಮನೆ ಮಗನಾಗಿ ಸುರೇಶ್ ಅಣ್ಣ ಇಷ್ಟು ದೊಡ್ಡದ್ರಲ್ಲ ನಮ್ಮ ಸುರೇಶ್ ಗ್ರಾಮಾಂತರ ಜನ ಮೋಸ ಮಾಡಿದ್ರಿ ಸರ್ ನಾನು ಅವರ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ ನಿಜವಾಗ್ಲೂ ಅವರು ಮನೆ ಮಗನಾಗಿ ಹಳ್ಳಿಗಳಲ್ಲಿ ಅವರು ಅಷ್ಟು ಕಷ್ಟಪಟ್ಟು ಇವತ್ತು ಮಾಡಿದ್ರು ನನ್ನ ನಂಬಿಕೆ ಇದೆ ನಮ್ಮ ಸುರೇಶ್ ಅಣ್ಣ ಮತ್ತೆ ಗ್ರೇಟ್ ಲೀಡರ್ ಆಗಿ ಈ ರಾಜ್ಯದ ಒಂದು ಮುನ್ನುಡಿ ಬರೆಯುವ ನಾಯಕ ನಮ್ಮ ಸುರೇಶ್ ಅಣ್ಣ ಡಿ ಕೆ ಶಿವಕುಮಾರ್ ಸೇ ಮತ್ತೆ ಮುನ್ನಲೇ ಬರ್ತಾರೆ ನಾನು ಎಲ್ರಿಗೂ ಹೇಳೋದಿಷ್ಟೇ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವ್ರಿಗೆ ಮೂಢ ಹಗರಣ ಅಂತಾರೆ ರಾಜ್ಯಪಾಲರು ಗೌರವಾನ್ವಿತ ರಾಜ್ಯಪಾಲರು ನೋಟಿಸ್ ಕಳಿಸ್ತಾರೆ ನೆನ್ನೆ ಗೌರವಾನ್ವಿತ ರಾಜ್ಯಪಾಲರು ದೆಹಲಿಗೆ ಹೋಗ್ತಾರೆ ಇವತ್ತು ಸಂಜೆ ದೆಹಲಿಯಿಂದ ವಾಪಸ್ ಬರ್ತಾರೆ ಯಾಕೆ ಇಷ್ಟು ಆತುರದ ನಿರ್ಧಾರ ರಾಜ್ಯಪಾಲರ ಕಚೇರಿ ತಗೊಳ್ತು ಅನ್ನೋದೇ ನನ್ನ ಪ್ರಶ್ನೆ ರಾಜ್ಯಪಾಲರ ಬಗ್ಗೆ ಪ್ರಶ್ನೆ ಮಾಡೋ ಅಷ್ಟು ಒಂದು ನಾನಲ್ಲ ಆದ್ರೆ ಅಷ್ಟು ಆತುರದ ನಿರ್ಣಯ ರಾಜ್ಯಪಾಲರ ಕಚೇರಿಗೆ ಅವಶ್ಯಕತೆ ಇರ್ಲಿಲ್ವ ಅನ್ನೋದು ಒಂದಿತ್ತು ಎಲ್ರಿಗೂ ಹೇಳ್ತೀನಿ ನಮ್ ಸಿದ್ದರಾಮಯ್ಯ ಸಾಹೇಬರು ನಮ್ ಡಿ ಕೆ ಸಾಹೇಬರು ಯಾವುದೇ ತಪ್ಪು ಮಾಡಿಲ್ಲ ಯಾವುದೇ ತಪ್ಪು ಮಾಡಿಲ್ಲ ಇವತ್ತು ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿ ಕೊಟ್ಟಿದೆ ಸರ್ ಐವತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ಬಡವರಿಗೆ ಅವರು ಹೇಳ್ತಾರೆ ಅದಾನಿ ಅಂಬಾನಿ ಟ್ಯಾಕ್ಸ್ ಅವಾಯ್ಡ್ ಮಾಡೋವಾಗ ಆರ್ಥಿಕತೆ ಬಗ್ಗೆ ಪತ್ನ ಇಲ್ಲ ಕೂಲಿ ಮಾಡೋರಿಗೆ ಬಡವರಿಗೆ ಎಸ್ ಸಿ ಎಸ್ ಟಿ ಗಳಿಗೆ ದಲಿತರಿಗೆ ಹಿಂದುಳಿದವರಿಗೆ ನಾವ್ ಎರಡೆರಡು ಸಾವಿರ ರೂಪಾಯಿ ಕೊಟ್ಟರೆ ಅವ್ರಿಗೆ ಆರ್ಥಿಕತೆ ಬಿಜೆಪಿ ಅವರಿಗೆ ಒಬ್ರು ಕೂಡ ವಿಜೇಂದ್ರ ಅವರು ಮಾನ್ಯ ವಿಜಯೇಂದ್ರ ಅವರೇ ಯಡಿಯೂರಪ್ಪನವ್ರ ಮಗ ಅನ್ನೋ ಟಿ ಎಲಿಜಿಬಿಲಿಟಿ ಇದೆ ಸರ್ ಮಾನ್ಯ ಅಶೋಕ ಸಾಹೇಬ್ರೆ ಅದೇ ಪಾದಯಾತ್ರೆ ಮಾಡ್ತಿದ್ರು ಅವ್ರಿಗಿಂತ ಪೊಲೀಸರೇ ಜಾಸ್ತಿ ಕಾಣಿಸಿದ ಅವ್ರಿಗಿಂತ ಅವರೇ ಹೆಚ್ಚು ಕಾಣಿಸಿದ್ರು ಮತ್ತೆ ಅಲ್ಲಿ ನೋಡಿದ್ರೆ ಅವ್ರು ಹೇಳ್ತಾ ಇದ್ದಾರೆ ಸ್ಪೀಚ್ ಮಾಡೋರು ಲಕ್ಷಾಂತರ ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಅಂತಾರೆ ಬಿಜೆಪಿಗೆ ಪಾಠ ಕಲಿಸಿದೀವಿ ಮೊನ್ನೆ ನೂರ ಮೂವತ್ತಾರು ಸೀಟ್ ರಾಜ್ಯ ಸರ್ಕಾರ ನಾವು ಗೆದ್ದಿದೀವಿ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಇರಬೇಕು ಜೈ ಸಿದ್ದರಾಮಯ್ಯ ಜೈ ಡಿ ಕೆ ಶಿವಕುಮಾರ್